ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 12ಕ್ಕೆ ಸುದೀಪ್ ಇರ್ತಾರಾ ಇರಲ್ವಾ ಅನ್ನೋ ಗೊಂದಲಕ್ಕೆ ಕೊನೆಗೂ ತೆರೆ ಬಿದ್ದಿದೆ. 6 ತಿಂಗಳಿಂದ ಬಿಗ್ ಬಾಸ್ ಬಗ್ಗೆ ಎಲ್ಲೂ ಮಾತನಾಡದ ಕಿಚ್ಚ ಸುದೀಪ್ ಕೊನೆಗೂ ಬಿಗ್ ಬಾಸ್ ಟೀಮ್ ಜೊತೆ ಕಾಣಿಸ್ಕೊಂಡು ಬಿಗ್ ಬಾಸ್ ನ ಅಸಲಿ ಕತೆ ಬಿಚ್ಚಿಟ್ಟಿದ್ದಾರೆ. 6 ತಿಂಗಳ ಹಿಂದೆ ಅಂದರೆ ಬಿಗ್ ಬಾಸ್ ಸೀಸನ್ 11ರ ಮಧ್ಯದಲ್ಲೇ ಮುಂದಿನ ಬಿಗ್ ಬಾಸ್ ನಲ್ಲಿ ಕಾಣಿಸ್ಕೊಳ್ಳಲ್ಲ, ಇದೇ ನನ್ನ ಕೊನೆ ಬಿಗ್ ಬಾಸ್ ಅಂತ ಟ್ವೀಟ್ ಮಾಡಿದ್ಯಾಕೆ ಅನ್ನೋದ್ರ ಬಗ್ಗೆ ಫಾರ್ the first time ಮನಬಿಚ್ಚಿ ಮಾತನಾಡಿದ್ದಾರೆ. ಅದರಲ್ಲೂ ತಮ್ಮ ತಾಯಿಯ ಸಾವಿನ ವಿಷಯದಲ್ಲಾದ ನೋವನ್ನು ಸುದೀಪ್ ಹಂಚಿಕೊಂಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಸೀಸನ್ 12ರಲ್ಲಿ ಸುದೀಪ್ ಇರಲ್ಲ, ಸುದೀಪ್ ಸ್ಥಾನದಲ್ಲಿ ಬೇರೆ ನಟರು ಬರ್ತಾರೆ ಅಂತೆಲ್ಲ ಸುದ್ದಿಯಾಗಿತ್ತು. ಕೆಲವೊಂದಿಷ್ಟು ನಟರ ಹೆಸರುಗಳು ಸಹ ಹರಿದಾಡಿದ್ವು. ರಮೇಶ್ ಬರ್ತಾರೆ, ಗಣೇಶ್ ಆಂಕರಿಂಗ್ ಮಾಡ್ತಾರೆ, ಇಲ್ಲ Rishab Shetty Bigg Boss host ಮಾಡ್ತಾರೆ ಅಂತೆಲ್ಲ ಸುದ್ದಿಯಾಗಿತ್ತು. ಆದ್ರೆ ಬಿಗ್ ಬಾಸ್ಗೆ ಕಿಚ್ಚ ಸುದೀಪ್ ಇದ್ರೇನೆ ಅದೊಂಥರ ಗತ್ತು ಅನ್ನೋದು ಬಿಗ್ ಬಾಸ್ ಟೀಮ್ಗೂ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಸುದೀಪ್ ರನ್ನ ಮನವೊಲಿಸೋ ಕೆಲಸ ಮಾಡಿದ್ದಾರೆ. ಈ ವೇಳೆ ಸುದೀಪ್ ಯಾವ ಕಾರಣಕ್ಕೆ ಬಿಗ್ ಬಾಸ್ ಬಿಡ್ತೀನಿ ಅಂದಿದ್ದೆ ಅನ್ನೋದನ್ನ ಎಳೆ ಎಳೆಯಾಗಿ ಹೇಳ್ಕೊಂಡಿದ್ದಾರೆ. ಮೊದಲನೆಯದಾಗಿ ಅವರ ತಾಯಿ ವಿಷಯ. ಕಿಚ್ಚ ಸುದೀಪ್ ಅವರ ತಾಯಿ ಸಾವನ್ನಪ್ಪಿ ಸರಿಸುಮಾರು 7 ತಿಂಗಳ ಮೇಲಾಯ್ತು. ಇವತ್ತಿಗೂ ಅವರ ತಾಯಿ ಇಲ್ಲ ಅನ್ನೋ ನೋವಲ್ಲೇ ದಿನ ದೂಡ್ತಿದ್ದಾರೆ. ಸುದೀಪ್ ತಾಯಿ ತೀರ್ಕೊಂಡ್ಮೇಲೆ ಆ ದುಃಖ ಸುದೀಪ್ ಅವರನ್ನ ಇಂಚಿಂಚು ಕಾಡ್ತಾ ಇದೆ. ಇದೇ ಕಾರಣಕ್ಕಾಗಿ ನಾನು ಬಿಗ್ ಬಾಸ್ ನಲ್ಲಿ ಕಾಣಿಸಿಕೊಳ್ಳದಿರಲು ನಿರ್ಧರಿಸಿದ್ದೆ ಅಂದಿದ್ದಾರೆ. ತಾಯಿ ಸಾವನ್ನಪ್ಪಿದ್ದಕ್ಕೂ ಬಿಗ್ ಬಾಸ್ ಬಿಡೋ ನಿರ್ಧಾರ ಮಾಡಿದ್ದಕ್ಕೂ ಕಾರಣ ಇದೆ. ಯಾಕಂದ್ರೆ ಸುದೀಪ್ ತಾಯಿಗೆ ಬಿಗ್ ಬಾಸ್ ಅಂದ್ರೆ ಪಂಚಪ್ರಾಣ. 11 ಸೀಸನ್ ಒಂದೇ ಒಂದು ಎಪಿಸೋಡು ಬಿಡದಂತೆ ನೋಡ್ಕೊಂಡ್ ಬಂದಿದ್ರು. ಅದ್ರಲ್ಲೂ ತಮ್ಮ ಮಗ ವೀಕೆಂಡ್ ಎಪಿಸೋಡ್ಗೆ ಬಂದ್ರೆ ಒಂದು ಗಳಿಗೆಯೂ ಎಲ್ಲೂ ಹೋಗದೆ ಬಿಗ್ ಬಾಸ್ ನೋಡ್ತಾ ಇದ್ರು. ಮಗ ಬಿಗ್ ಬಾಸ್ ಕಾರ್ಯಕ್ರಮ ಮುಗಿಸಿ ಬರ್ತಾ ಇದ್ದಂತೆ ತಾಯಿ ದೃಷ್ಟಿ ತೆಗಿತಾ ಇದ್ರು. ಇವತ್ತಿನ ಡ್ರೆಸ್ ನಲ್ಲಿ ನೀನು ತುಂಬಾ ಚೆನ್ನಾಗ್ ಕಾಣ್ತಿದ್ದೆ, ಇವತ್ತು ನೀನು ತುಂಬಾ ಚೆನ್ನಾಗಿ ಮಾತನಾಡ್ದೆ, ಹಾಗೆ ಹೀಗೆ ಅಂತ ಮಗನನ್ನ ಹಾಡಿ ಹೊಗಳ್ತಾ ಇದ್ರು. ಮಗ ಬರೋ ದಾರಿಯನ್ನೇ ಕಾದು ಕೂತು ದೃಷ್ಟಿ ತೆಗೆದ ಮೇಲೆ ಮನೆಯೊಳಗೆ ಕರ್ಕೊಳ್ತಿದ್ರು. ಅಷ್ಟರ ಮಟ್ಟಿಗೆ ಮಗನನ್ನ ಪ್ರೀತಿ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ದೃಷ್ಟಿ ತೆಗೆಯೋರಿಲ್ಲ. ಮಗ ಬಿಗ್ ಬಾಸ್ ಮುಗಿಸ್ಕೊಂಡು ಬರ್ತಾನೆ ಅಂತ ಕಾಯೋರಿಲ್ಲ. ಇವತ್ತು ಹೇಗ್ ಕಾಣ್ತಾ ಇದ್ದೆ, ಇವತ್ತು ಹೇಗ್ ನಿರೂಪಣೆ ಮಾಡ್ದೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸೋರಿಲ್ಲ. ಬಿಗ್ ಬಾಸ್ ಮುಗಿಸಿ ಬರ್ತಾ ಇದ್ದಂತೆ ತಾಯಿ ನೋವು ಕಾಡೋದಕ್ಕೆ ಶುರುವಾಗುತ್ತೆ. ಹೀಗಾಗಿ ಬಿಗ್ ಬಾಸ್ಗೆ ಹೋಗದಿರಲು ಸುದೀಪ್ ನಿರ್ಧಾರ ಮಾಡಿದ್ರು. ಅದ್ರಲ್ಲೂ ಬಿಗ್ ಬಾಸ್ ಕಾರ್ಯಕ್ರಮದ ಶೂಟಿಂಗ್ ನಡೆಯುವಾಗ್ಲೇ ಸುದೀಪ್ ತಾಯಿ ಸಾವನ್ನಪ್ಪಿದ್ದು. ಸುದೀಪ್ ಬಿಗ್ ಬಾಸ್ ಶೂಟಿಂಗ್ ನಲ್ಲಿದ್ರೆ ಅವರ ತಾಯಿ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ರು. ಶೂಟಿಂಗ್ ಮುಗಿಸಿ ಹೋಗೋದ್ರೊಳಗೆ ತಾಯಿಯ ಪ್ರಾಣ ಪಕ್ಷಿ ಹಾರ್ ಹೋಗಿತ್ತು. ಬಹುಶಃ ಅವತ್ತು ಏನಾದ್ರೂ ಬಿಗ್ ಬಾಸ್ ಶೂಟಿಂಗ್ ಇಲ್ಲದೆ ಇದ್ದಿದ್ರೆ ತಾಯಿ ಜೊತೆಗೆ ಇರ್ತಾ ಇದ್ರು. ಕೊನೆಯದಾಗಿ ಮಗನ ಬಳಿ ಅದೇನ್ ಹೇಳ್ತಾ ಇದ್ರೋ ಏನೋ, ಇದೆಲ್ಲವನ್ನ ಸುದೀಪ್ ತುಂಬಾ ಮಿಸ್ ಮಾಡ್ಕೊಂಡಿದ್ದಾರೆ. ಇದೇ ಕಾರಣಕ್ಕಾಗಿ ಬಿಗ್ ಬಾಸ್ ಬಿಡೋ ಮನ್ಸ್ ಮಾಡಿದ್ದು.
ಆದ್ರೆ ಸುದೀಪ್ ಮನವೊಲಿಸಿದ್ದಾರೆ. ಸುದೀಪ್ ತಾಯಿಗೆ ಬಿಗ್ ಬಾಸ್ ಸಿಕ್ಕಾಪಟ್ಟೆ ಇಷ್ಟ ಅನ್ನೋದು ಸುದೀಪ್ಗೂ ಗೊತ್ತು. ತಾಯಿಯ ಆಸೆಯಂತೆ ಬಿಗ್ ಬಾಸ್ ಮುಂದುವರಿಸಿ ಅಂತ ತುಂಬಾನೇ ಮನವಿ ಮಾಡಿದ ಬಳಿಕವೇ ಬಿಗ್ ಬಾಸ್ಗೆ ಒಪ್ಕೊಂಡಿದ್ದು. ಆತ್ಮೀಯರೇ, ಇನ್ನು ಎರಡನೇ ಕಾರಣ ಅಂದ್ರೆ ಅದು ಕನ್ನಡದ ಬಗ್ಗೆ ಬಿಗ್ ಬಾಸ್ ಟೀಮ್ ಬುದ್ಧಿ ಕಲಿತಿದ್ದು. ಬಿಗ್ ಬಾಸ್ ಕನ್ನಡದಲ್ಲಿ ಇತ್ತೀಚೆಗೆ ಕನ್ನಡದ ಬಗ್ಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾ ಇರ್ಲಿಲ್ಲ. ಹಿಂದೆಲ್ಲ ಕನ್ನಡ ಬಿಟ್ಟು ಹೆಚ್ಚಾಗಿ ಬೇರೆ ಭಾಷೆ ಮಾತನಾಡುವಂತಿರ್ಲಿಲ್ಲ. ಆದ್ರೆ ಈಗೀಗ ಇದ್ಯಾವುದು ಲೆಕ್ಕಕ್ಕೆ ಇರ್ಲಿಲ್ಲ. ಕನ್ನಡಕ್ಕಿಂತ ಇಂಗ್ಲಿಷ್ನಲ್ಲೇ ಹೆಚ್ಚಾಗಿ ಮಾತನಾಡ್ತಾ ಇದ್ರು. ಅದ್ರಲ್ಲೂ ಕನ್ನಡದ ಬಗ್ಗೆ ಅಷ್ಟೊಂದು ಪ್ರಾಮಿನೆನ್ಸ್ ಕೊಡ್ತಾ ಇರ್ಲಿಲ್ಲ. ಇದೇ ಕಾರಣಕ್ಕಾಗಿ ಸುದೀಪ್ ಬಿಗ್ ಬಾಸ್ ಟೀಮ್ ಮೇಲೆ ಬೇಸರಗೊಂಡಿದ್ರು ಎನ್ನಲಾಗ್ತಿತ್ತು. ಸುದೀಪ್ ಕೂಡ ಇದೇ ವಿಷಯವನ್ನ ಸೂಕ್ಷ್ಮವಾಗಿ ಹೇಳಿದ್ರು. ಆದ್ರೀಗ ಸುದೀಪ್ ಹೇಳಿರೋ ಮಾತ್ ಕೇಳಿದ್ರೆ ಬಿಗ್ ಬಾಸ್ ಟೀಮ್ ಬುದ್ಧಿ ಕಲಿತಂತೆ ಕಾಣ್ತಾ ಇದೆ. 6 ತಿಂಗಳ ಹಿಂದೆ ಸುದೀಪ್ ಬಿಗ್ ಬಾಸ್ ಬಿಡೋದರ ಬಗ್ಗೆ ಟ್ವೀಟ್ ಮಾಡಿದಾಗ ಯಾರೂ ಸೀರಿಯಸ್ ಆಗಿ ತಗೊಂಡಿರ್ಲಿಲ್ವಂತೆ. ಅಂದ್ರೆ ಜನ ಅಲ್ಲ, ಬಿಗ್ ಬಾಸ್ ಟೀಮ್ನವರೇ ಈ ಬಗ್ಗೆ ಸೀರಿಯಸ್ ಆಗಿ ಪರಿಗಣಿಸಿರ್ಲಿಲ್ವಂತೆ. ಎಲ್ಲೋ ಪಾರ್ಟಿ ಮಾಡುವಾಗ ಇಂತಹದೊಂದು ಟ್ವೀಟ್ ಮಾಡಿರ್ಬೇಕು, ಇದೇನ್ ಬಿಡು ಅನ್ನುವಂತಿದ್ರು ಅಂತ ಸುದೀಪ್ ಅವರೇ ಅದು ಸಹ ಬಿಗ್ ಬಾಸ್ ಟೀಮ್ನವರ ಮುಂದೆ ಹೇಳ್ಕೊಂಡಿದ್ದಾರೆ. ಅವತ್ತು ಸೀರಿಯಸ್ ಆಗಿ ತೆಗೆದುಕೊಳ್ಳದೆ ಇದ್ದವರಿಗೆ ಈಗ ಬಿಗ್ ಬಾಸ್ ನಲ್ಲಿ ಸುದೀಪ್ ಪ್ರಾಮುಖ್ಯತೆ ಎಷ್ಟಿದೆ ಅನ್ನೋದು ಅರ್ಥ ಆಗಿದೆ. ಹೀಗಾಗಿ ಒಂದಿಷ್ಟು ಮಾತುಕತೆಯ ಬಳಿಕವೇ ಸುದೀಪ್ ಒಪ್ಕೊಂಡಿದ್ದು. ಸುದೀಪ್ ಒಂದಿಷ್ಟು ಷರತ್ತಿಗೆ ಬಿಗ್ ಬಾಸ್ ಟೀಮ್ ಕೂಡ ಓಕೆ ಅಂದಿದೆಯಂತೆ. ಹೀಗಾಗಿ ನಾನು ಬಿಗ್ ಬಾಸ್ಗೆ ಬರೋದಿಕ್ಕೆ ಒಪ್ಕೊಂಡಿದ್ದೀನಿ ಅಂತ ಸುದೀಪ್ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಸುದೀಪ್ ಪಾಲಿಗೆ ಈ ಬಾರಿ ಜಾಕ್ಪಾಟ್ ಹೊಡೆದಿದೆ. ಬಿಗ್ ಬಾಸ್ ಸೀಸನ್ 12ರಿಂದ ಅವರ ಸಂಭಾವನೆ ಕೂಡ ದುಪ್ಪಟ್ಟಾಗಿದೆ. ಹಿಂದಿ ಬಿಗ್ ಬಾಸ್ ನಲ್ಲಿ ನಟ ಸಲ್ಮಾನ್ ಖಾನ್ಗೆ 100 ಕೋಟಿ ಸಂಭಾವನೆ ನೀಡಲಾಗುತ್ತೆ. ಟಿಆರ್ಪಿಯಲ್ಲಿ ಹಿಂದಿಯನ್ನು ಮೀರಿಸಿದೆ ಕನ್ನಡದ ಬಿಗ್ ಬಾಸ್. ಹೀಗಾಗಿ ಸಲ್ಮಾನ್ ಖಾನ್ ಅವರಷ್ಟೇ ಸಂಭಾವನೆ ಅಲ್ಲದಿದ್ರೂ ಕೋಟಿ ಕೋಟಿ ಲೆಕ್ಕದಲ್ಲಿ ಸಂಭಾವನೆ ಸಿಕ್ಕಿದೆ ಅನ್ನೋ ಮಾಹಿತಿ ಹೊರಬಿದ್ದಿದೆ. ಇದರ ಜೊತೆಗೆ ಬಿಗ್ ಬಾಸ್ ಟೀಮ್ನವರು ಇನ್ನೂ ಒಂದು ವಿಷಯ ಹೇಳಿದ್ದಾರೆ. ಕಿಚ್ಚ ಸುದೀಪ್ ಬರೀ ಇದೊಂದೇ ಸೀಸನ್ ಅಲ್ಲ, ಮುಂದಿನ 4 ಸೀಸನ್ ವರೆಗೂ ಸುದೀಪ್ ಅವರೇ ಇರಲಿದ್ದಾರೆ ಅನ್ನೋ ಮಾಹಿತಿ ನೀಡಿದ್ದಾರೆ. ಮುಂದಿನ 4 ಸೀಸನ್ ಅಂದ್ರೆ ಬಿಗ್ ಬಾಸ್ ಸೀಸನ್ 15ರವರೆಗೂ ಸುದೀಪ್ ಅವರೇ ಹೋಸ್ಟ್ ಆಗಿರಲ್ಲ. ಬಹುಶಃ 4 ವರ್ಷದ ಅಗ್ರಿಮೆಂಟ್ ಆಗಿರೋ ಸಾಧ್ಯತೆ ಇದ್ದು, ಈ 4 ವರ್ಷದ ಲೆಕ್ಕದಲ್ಲಿ ಸಂಭಾವನೆ ಕೂಡ ಫಿಕ್ಸ್ ಆಗಿರುತ್ತೆ. ಆತ್ಮೀಯರೇ, ಬಿಗ್ ಬಾಸ್ ಟೀಮ್ ಇಷ್ಟೆಲ್ಲ ಹೇಳಿದ್ರು ಬಿಗ್ ಬಾಸ್ ಯಾವಾಗಿಂದ ಪ್ರಸಾರ ಅನ್ನೋದನ್ನ ಹೇಳಿಲ್ಲ. ಈಗಾಗ್ಲೇ ಬಿಗ್ ಬಾಸ್ ಮನೆಯ ತಯಾರಿ ಜೋರಾಗಿ ನಡೀತಾ ಇದೆ. ಸ್ಪರ್ಧಿಗಳ ಆಯ್ಕೆಯು ಬಹುತೇಕ ಫೈನಲ್ ಆಗಿದೆ. ಇನ್ನೇನು ಬಿಗ್ ಬಾಸ್ ಪ್ರಸಾರದ ದಿನಾಂಕ ನಿಗದಿ ಮಾಡೋದಷ್ಟೇ ಬಾಕಿ. ನಮಗ್ ಸಿಕ್ಕಿರೋ ಮೂಲಗಳ ಮಾಹಿತಿ ಪ್ರಕಾರ ಆಗಸ್ಟ್ ಕೊನೆ ವಾರದಲ್ಲಿ ಬಿಗ್ ಬಾಸ್ ಶುರುವಾಗೋದು ಬಹುತೇಕ ಖಾಯಂ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.